426 ಜನ ಗೆದ್ದಿದ್ದಾರೆ. 602 ಸ್ಥಾನಗಳಿಗೆ 426 ಜನ ಗೆದ್ದಿದ್ದಾರೆ. ಅಂದ್ರೆ 70% ಗೆದ್ದಿದ್ದಾರೆ. ಎಷ್ಟು ಪರ್ಸೆಂಟು? 100ಕ್ಕೆ 70% ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಗೆದ್ದಿರ್ತಕ್ಕಂಥದ್ದು. 100 ಜನರಲ್ಲಿ 70 ಜನ ಗೆದ್ದಿದ್ದಾರೆ, 70%. 32 ಪಂಚಾಯತಿಗಳಲ್ಲಿ 26 ಗ್ರಾಮ ಪಂಚಾಯತಿಗಳಲ್ಲಿ ಪೂರ್ಣ ಮೆಜಾರಿಟಿ ಇದೆ. ಇಡೀ ಜಿಲ್ಲೆನಲ್ಲೂ ಕೂಡ ಕಾಂಗ್ರೆಸ್ ನಂಬರ್ 1, ಜೆಡಿಎಸ್ ನಂಬರ್ 2, ಬಿಜೆಪಿ ನಂಬರ್ 3. ರಾಜ್ಯದಲ್ಲಿ ಕಾಂಗ್ರೆಸ್ ನಂಬರ್ 1, ಬಿಜೆಪಿ ನಂಬರ್ 2, ಜೆಡಿಎಸ್ ನಂಬರ್ 3 ಅಂತ ಯಡಿಯೂರಪ್ಪ ಒಂದ್ ಕಡೆ ಸ್ಟೇಟ್ಮೆಂಟ್ ಕೊಟ್ಟರು. 3800 ಗ್ರಾಮ ಪಂಚಾಯತಿಗಳನ್ನು ಗೆದ್ದಿದ್ದೀವಿ ಅಂತ ಹೇಳಿದ್ರು. ಬರೀ ಸುಳ್ಳೆ. ನಾನು ಹೇಳಿ ಯಡಿಯೂರಪ್ಪನಿಗೆ 4-5 ಸಾರಿ ಕರೆದೆ, ಬರ್ರಿ ಯಡಿಯೂರಪ್ಪ ಇಬ್ಬರೇ ಹೇಳೋಣ, ಯಾವ್ಯಾವ ಪಂಚಾಯತ್ ಯಾವ್ಯಾವ ಜಿಲ್ಲೆನಲ್ಲಿ ಎಷ್ಟೆಷ್ಟು ಗೆದ್ದಿದ್ದೇವೆ ಅಂತ ಹೇಳ್ಕೊಡ್ತೀನಿ ಬರ್ರಿ ಅಂತಂದೆ. ಅದಕ್ಕೆ ಉತ್ತರ ಕೊಟ್ಟಿಲ್ಲ. Congress is number 1, BJP is number 2, JDS number 3. This is the clear correct picture. This is the correct picture. ಇದು ಏನಪ್ಪ ಸೂಚಿಸ್ತದೆ ಅಂತಂದ್ರೆ, ಮುಂದಿನ ಅಸೆಂಬ್ಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತಕ್ಕಂಥದ್ದು 100ಕ್ಕೆ 100 ಸತ್ಯ. ಯಡಿಯೂರಪ್ಪ ಅವ್ರ ಪಾರ್ಟಿ ತಿಪ್ಪರ್ಲಾಗ ಹಾಕಿದ್ರು ಕೂಡ ನೆಕ್ಸ್ಟ್ ಅಸೆಂಬ್ಲಿ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ. ನಿಮಗೇನನ್ಸುತ್ತೆ? ನಿಮಗೇನನ್ಸುತ್ತಂದ್ರೆ ಹೌದಾ ಅಲ್ಲ?
ನಾವೇ 70% ಗೆದ್ದ ಮೇಲೆ ಇಡೀ ರಾಜ್ಯದಲ್ಲಿ ನಾವೇ ನಂಬರ್ 1 ಸ್ಥಾನದಲ್ಲಿ ಇದ್ಮೇಲೆ ಬಿಜೆಪಿ ಹೆಂಗ್ ಮತ್ತೆ ಅಧಿಕಾರಕ್ಕೆ ಬರ್ತದೆ? ನಮ್ಮ MLAಗಳನ್ನ ಕೊಂಡುಕೊಂಡು ಇವತ್ತು ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿರೋದು. ಜನರಿಂದ ಆಶೀರ್ವಾದ ಪಡೆದು ಮುಖ್ಯಮಂತ್ರಿ ಆಗಿಲ್ಲ, ಜನರ ಆಶೀರ್ವಾದದಿಂದ ಮುಖ್ಯಮಂತ್ರಿ ಆಗಿಲ್ಲ ಯಡಿಯೂರಪ್ಪ. ದುಡ್ಡು ಕೊಟ್ಟು ವ್ಯಾಪಾರ ಮಾಡಿ ನಮ್ಮ MLAಗಳನ್ನ, JDS MLAಗಳನ್ನ ಸುಮಾರು 17 ಜನ MLAಗಳನ್ನ ಕೊಂಡ್ಕೊಂಡ್ಬಿಟ್ರು. ನಮ್ಮವರು 14 ಜನ, JDSನವರು 3 ಜನ. ಕುಮಾರಸ್ವಾಮಿ ಹೇಳ್ತಾರೆ ಸಿದ್ದರಾಮಯ್ಯನ ಆಪ್ತರು ಹೊಟ್ಟೋದ್ರು ಅಂತ. JDSನವ್ರು 3 ಜನ ಹೋದ್ರು, ನಿನಗೇನಾಗಿದ್ರಪ್ಪ ಅವರು? ಸಿದ್ದರಾಮಯ್ಯನ ಆಪ್ತರು ಹೊಟ್ಟೋದ್ರು. ಈ 3 ಜನ JDSನವ್ರು ಹೋದ್ರು. ಆದ್ರೆ ಅವ್ರಿಗೇನೋ ಹೋದವ್ರಿಗೆ ಮಾನ ಮರ್ಯಾದೆ ಇಲ್ಲ, ನಿಮಗೆಲ್ಲ ಮಾನ ಮರ್ಯಾದೆ ಇದೆ, ಅದರಿಂದ ಹೋಗ್ಬೇಡಿ.